ನಮಸ್ಕಾರ. ಹೊಸನಗರದ BSNL ವ್ಯವಸ್ಥೆ ನಮ್ಮ ತಾಲೂಕಿನಲ್ಲಿ ಸಾಕಷ್ಟು ಮಂದಿಯ ಹಳ್ಳಿಗರ ಮೊಬೈಲ್ ನಂಬರನ್ನು ನಾವು ನೋಡಿದ್ರೆ ಅದು BSNL ಆಗಿರುತ್ತೆ. ಉದಾಹರಣೆ, ಅವರ ಆಧಾರ್ ಕಾರ್ಡ್ನಲ್ಲಿ ಅಥವಾ ಅವರ ಡಾಕ್ಯುಮೆಂಟ್ನಲ್ಲಿ ಎಲ್ಲ ಎಲ್ಲ ಜನತೆಗಳು ತಮ್ಮ ನಂಬರನ್ನು BSNL ನಂಬರನ್ನೇ ಹೊಂದಿದ್ದಾರೆ. ಯಾಕಂದರೆ ಮುಂಚೆ ಬಿ ಎಸ್ ನೆಟ್ವರ್ಕ್ ಒಳ್ಳೆ ರೀತಿಯಾಗಿ ಇತ್ತು. ಈಗ ಅದರ ವ್ಯವಸ್ಥೆ ಹೇಗಾಗ್ಬಿಟ್ಟಿದೆ ಅಂದರೆ ಹಳ್ಳಿಗಳಲ್ಲಿ ಎಷ್ಟೋ ಕಡೆ BSNL ನೆಟ್ವರ್ಕೇ ಇಲ್ಲ. ಇನ್ನು ಈ ವಿಚಾರವಾಗಿ ಇತ್ತೀಚೆಗಷ್ಟೇ ನಮ್ಮ ವಾರಂಬಳ್ಳಿಯಿಂದ ಹೋರಾಟ ಆಗಿದ್ದು ಪ್ರಾರಂಭ ಆಗಿ ಹಲವೆಡೆ ಹೋರಾಟ ಪ್ರಾರಂಭ ಆಯಿತು. ಉದಾಹರಣೆಗೆ ನಮ್ಮ ಈ ಭಾಗದಲ್ಲಿ, ನಗರ ಭಾಗದಲ್ಲಿ ನಿಟ್ಟೂರು, ಸಂಪೆಕಟ್ಟೆ ಈ ಭಾಗದಲ್ಲಿ ಸಂಪೂರ್ಣ ಕಾಡು, ನೆಟ್ವರ್ಕ್ ಇದೆ, ಆದರೆ ಕರೆಂಟ್ ಹೋದರೆ ಅಲ್ಲಿ ನೆಟ್ವರ್ಕ್ ಇರೋದಿಲ್ಲ. ಏನೇ ಅವಘಡಗಳು ಸಂಭವಿಸಿದರೂ ಕೂಡ ಕೇಳೋರಿಲ್ಲ, ಹೇಳೋರಿಲ್ಲ. ಇನ್ನು ನಮ್ಮ BSNL ಹೊಸನಗರದ BSNL office ಕತೆ ನೋಡಿದ್ರೆ ದೇವರಿಗೆ ಕೊಟ್ಟರು ಬೇಡ. ಯಾಕಂದರೆ ಅಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಇದೆ, ಹಳೆಯದಾದ ಬಿಲ್ಡಿಂಗ್ ಇದೆ, ಯಾವುದೇ ಅಧಿಕಾರಿಗಳು ಅಲ್ಲಿರೋದಿಲ್ಲ. ಒಳಗಡೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಬೆಲೆ ಬಾಳುವ ವಸ್ತುಗಳಿದ್ದಾವೆ, ವೈರ್ಗಳು, ಎಕ್ಸ್ಚೇಂಜ್ಗಳು ಎಲ್ಲವೂ ಕೂಡ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಅಲ್ಲೊಂದು ಕಚೇರಿ ಇದೆ. ನೋಡಿದ್ರೆ ಅದೊಂದು ದೊಡ್ಡ ಭೂತ ಬಂಗಲೆಯ ಥರ ಕಾಣುತ್ತೆ. ನಾವು ಏನಾದರೂ BSNL ಅಥವಾ ಸಿಮ್ಮಿನ ಏನಾದರೂ ಸ್ವಲ್ಪ ಪ್ರ ಸಮಸ್ಯೆಗಳಾದರೆ ಒಂದು ತೀರ್ಥಹಳ್ಳಿ ಹೋಗಬೇಕು, ಇಲ್ಲ ಒಂದು ಶಿವಮೊಗ್ಗ ಹೋಗಬೇಕು. ಹೊಸನಗರ ವಿಧಾನಸಭಾ ಕ್ಷೇತ್ರ ಕಳ್ಕೊಂಡ ನಂತರ ಇಲ್ಲಿನ ಪರಿಸ್ಥಿತಿಗಳನ್ನು ಹೇಳೋರೇ ಇಲ್ಲ, ಕೇಳೋರೂ ಇಲ್ಲ. ಈ ಕಡೆ ನಿಟ್ಟೂರು, ಸಂಪೆಕಟ್ಟೆ ಭಾಗ ಮತ್ತು ಈ ಕಡೆ ಮತ್ತಿಮನೆ ಈ ಭಾಗದಲ್ಲಿ ನೆಟ್ವರ್ಕ್ಗಳು ಕೆಲಸವೇ ಮಾಡೋದಿಲ್ಲ. ಕರೆಂಟ್ ಹೋದರೆ ಕೇಳೋರಿಲ್ಲ, ಹೇಳೋರಿಲ್ಲ. ಸೊ ಈ ರೀತಿಯಾಗಿ BSNL ಅಧಿಕಾರಿಗಳು ಜೊತೆಗೆ BSNLನ ಜ್ವಲಂತ ಸಮಸ್ಯೆಗಳು ಮಲೆನಾಡಿನ ಭಾಗದಲ್ಲಿ ಅತ್ಯಂತ ಹೆಚ್ಚು ದೊಡ್ಡ ಮಟ್ಟದಲ್ಲಿ ಕಾಣ್ತಾ ಇದೆ. ಕೇವಲ ಇದು ನಮ್ಮೂರು ವಾರಂಬಳ್ಳಿಯ ಮಾತ್ರ ಸಮಸ್ಯೆ ಇಲ್ಲ, ಇಡೀ ಹೊಸನಗರ ಭಾಗದ ಮಲೆನಾಡಿನ ಸಮಸ್ಯೆ. ಒಂದು BSNL network ಇದ್ದರೆ ಅವರು ಪೋರ್ಟ್ ಆಗ್ತಾ ಇದ್ದಾರೆ, BSNLನ ಅದೇ ವ್ಯವಸ್ಥೆ ಹಾಳಾಗ್ತಾ ಇದೆ. ಸೊ ಆದ್ದರಿಂದ ಆದಷ್ಟು ಬೇಗ BSNL ಒಂದು ಪುನಶ್ಚೇತನ ಆಗಬೇಕು ಅನ್ನೋದು ನಮ್ಮ ಒಂದು ಮನವಿ. ನಮಸ್ಕಾರ. ಈ ಊರು ರ್ಯಾವೆ. ಬಹಳಷ್ಟು ಜನ BSNL ಸಿಮ್ಮನ್ನು ಈಗಲೂ ಬಳಸುತ್ತಿದ್ದಾರೆ.
ರ್ಯಾವೆ ಹೆಗ್ಗೆಬೈಲು ಅಂತ, ಹೊಸನಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಏನೂ ಸಿಗ್ತಾ ಇಲ್ಲ ಅಲ್ಲಿ. ಜಿಯೋಲೆಲ್ಲ ಒಂದೊಂದು ಪಾಯಿಂಟ್ ಸಿಗುತ್ತೆ, ಅದಕ್ಕೆಲ್ಲ ಹೋಗಿ ನೆಟ್ ಹುಡುಕಿ ಗಂಟೆಗಟ್ಟಲೆ ಕಾದು ವೆಯ್ಟ್ ಮಾಡಿ ಫೋನ್ ಮಾಡಿ ಬರಬೇಕು. BSNL ಅಂತೂ ಇಲ್ಲೇ ಇಲ್ಲ, ಇಲ್ಲವೇ ಇಲ್ಲ ಇಲ್ಲಿ. ಭಾರಿ ಸಮಸ್ಯೆಯಲ್ಲಿದ್ದೀವಿ. ಕರೆನ್ಸಿ ಕರೆನ್ಸಿ ಹಾಕೋಕ್ಕೆಲ್ಲರೂ ಬಂದು ಬಂದು ಕೇಳ್ತಾ ಇದ್ದಾರೆ, ಕರೆನ್ಸಿ ಹಾಕು BSNL ಅಂತ ಹೇಳ್ತಾರೆ. ಆದರೆ ಹಾಕೋಕ್ಕೆ ನಮಗೆ ನೆಟ್ವರ್ಕ್ ಇಲ್ಲ, ಆ ಥರ ಆಗಿದೆ. ಒಂದು ಕರೆನ್ಸಿ ಹಾಕ್ಬೇಕಾದ್ರೆ ಹೊರಗಡೆ ರೋಡಲ್ಲಿ ಅಲ್ಲಿ ಇಲ್ಲಿ ಹೋಗಿ ನಿಂತ್ಕೊಂಡು ಅವ್ರಿಗೆ ಹಾಕಿ ಬರಬೇಕು. ಅದಕ್ಕೆ ಈ ಕರೆನ್ಸಿನೇ ಹಾಕ್ತಾಯಿಲ್ಲ, ಬೇಡ ಅಂತ ಹೇಳಿ, ಅಷ್ಟೆಲ್ಲ ರಾಮಾಯಣ ಅಂತ ಹೇಳಿ ಭಾರಿ ಸಮಸ್ಯೆಯಲ್ಲಿದ್ದೀವಿ.
ಪ್ರಸ್ತುತ ಹೊಸ ಟವರ್ನ ನಿರ್ಮಾಣ ಆಗಿದೆ.
ಆದರೆ ಇನ್ನೂ ಕೂಡ ಕನೆಕ್ಷನ್ ಆಗಿಲ್ಲ. ಕೆಲಸದ ಪ್ರಗತಿ ಕೂಡ ಕುಂಠಿತವಾಗಿದೆ.
B S N L network ಇಲ್ಲ ನಮಗೆ, ತುಂಬ ಪ್ರಾಬ್ಲಮ್ ಆಗಿದೆ. ಮಕ್ಕಳು ಎಜುಕೇಷನ್ ಇರೋ ಮಕ್ಕಳಿದ್ದಾರೆ. ನೆಟ್ವರ್ಕ್ ಆದಷ್ಟು ಬೇಗ ನೀವು ಕೊಡಬೇಕು. ನಮ್ಮದು ರ್ಯಾವೆ.
ಮಕ್ಕಳು ಮರಿ ಓದೋರಿಗೆ ಪ್ರಾಬ್ಲಮ್ ಆಗಿದೆ.
ಹ್ಞೂ ಓದೋ ಮಕ್ಕಳನ್ನೆಲ್ಲ ಎಲ್ಲೆಲ್ಲ ಬಿಡ್ತಾ ಇದ್ದೀವಿ ನಾವು.
ಎಲ್ಲೆಲ್ಲೆಲ್ಲ ಬಿಡ್ತಾರೆ, ಎಲ್ಲೆಲ್ಲೋ ಯಾವ್ಯಾವ ಊರಾಗೆಲ್ಲ ಬಿಡ್ತಾರೆ ಮಕ್ಕಳನ್ನ. ಇಲ್ಲೆಲ್ಲ ಬಸ್ಸು ಒಳಗಡೆ ಎಲ್ಲ ಬಸ್ ಹೋಗಲ್ಲ. ಮತ್ತು ಇದು ಆಂಬುಲೆನ್ಸ್ ಗಿಂಬುಲೆನ್ಸ್ ಏನಾದ್ರು ಮಾಡ್ಕೊಂಬಂದು ಮಕ್ಕಳನ್ನ ಕಳಿಸ್ಬೇಕು.
ಹುಷಾರಿಲ್ಲ ಅಂದ್ರೂ ಹಂಗೇನೆ ಆಂಬ್ಯುಲೆನ್ಸ್ ಎಲ್ಲ ಮಾಡ್ಕೊಂಡ್ಬಂದು ಕರ್ಕೊಂಡು ಹೋಗ್ಬೇಕು.
ಹುಷಾರಿಲ್ಲ ಅಂದರೆ ಕರ್ಕೋಬೇಕು.
ಹಾಂ,
ನೆಟ್ವರ್ಕ್ ಇಲ್ದಿದ್ರೆ ನೆಟ್ವರ್ಕ್ ಇಲ್ದದ್ದಕ್ಕೆ ಭಾರಿ ಕಷ್ಟ.
ಎಲ್ಲ ಹೋಗಿ ರೂಮ್ ಮಾಡ್ಕೆ
ನಮಗೆ ಎಜುಕೇಷನ್ ತುಂಬ ಪ್ರಾಬ್ಲಮ್ ಆಗ್ತಿದೆ. ಎಲ್ಲೆಲ್ಲೋ ಹೋಗಿ ಎಜುಕೇಷನ್ ಮಾಡಬೇಕಾಗಿದೆ ಇವಾಗ. ನೆಟ್ವರ್ಕ್ ಇಲ್ಲದಿದ್ರೆ ಇಲ್ಲಿ ಮನೆಗೆ ಫೋನು ಹೋಗಲ್ಲ, ದೂರ ದೂರ ಇದ್ದಾಗ ತುಂಬ ಪ್ರಾಬ್ಲಮ್ ಆಗ್ತಿದೆ.
ಬಸ್ಸು.
ಬಿ ಎಸ್ ಎನ್ ಎಲ್ಲಿಂದ ನೆಟ್ವರ್ಕ್ ಸಿಗ್ತಿಲ್ಲ ನಮ್ಗೆ.
ಹಾಂ, ಟವರ್ ಆಗಿದೆ, ಕಲೆಕ್ಷನ್ ಕೊಟ್ಟಿಲ್ಲ. ಆದಷ್ಟು ಬೇಗ ಕಲೆಕ್ಷನ್ ಕೊಡಿ ಅಂತ ಬೇಡ್ಕೋತೀವಿ.
ಈ ಊರು ಹೊಸನಗರ ತಾಲೂಕಿನ ನಗರ ಬಳಿಯ ಚಿಕ್ಕಪೇಟೆ.
ನಾವು ಸರ್ವಿಸ್ ಮಾಡೋದ್ರಿಂದ ಬಂದಿಲ್ಲ, ಮೈಕ್ ಕಂಪ್ಲೇಂಟ್ ಇದೆ, ಬಿ ಎಸ್ ಎನ್ ಎಲ್ ಏನೋ ನೆಟ್ವರ್ಕ್ ಕಂಪ್ಲೇಂಟ್ ಇದೆ. ನಾವು ಮೈಕ್ ಅಂತ ಎರಡು ಮೂರು ಮೈಕ್ ಎಲ್ಲ ಚೇಂಜ್ ಮಾಡಾದ್ಮೇಲೆ ನೆಟ್ವರ್ಕೇ ಇಶ್ಯೂ ಇದೆ. ಒಬ್ರದಲ್ಲ, ಪ್ರಾಪರಾಗಿ ಒಂದು ವಾರದಿಂದ ಕಂಪ್ಲೇಂಟ್ ಆಗ್ತಿದೆ. ಆಲ್ಮೋಸ್ಟ್ ಅದರಿಂದ ಏನು ಪ್ರಾಬ್ಲಮ್ ಅಂದರೆ ಟೋಟಲ್ ಎಲ್ಲ ಬಂದು ಜಿಯೋಗೆ ಪೋರ್ಟು ಹಂಡ್ರೆಡ್ ಪರ್ಸೆಂಟ್ ಅದು ಪ್ರಾಬ್ಲಮ್ ಆಗ್ತಿದೆ. ಒಂದು ಹೆಚ್ಚು ಕಮ್ಮಿ ನಾವೊಂದು ಒಂದು ವೀಕಲ್ಲೇ ಒಂದು ಟೆನ್ ಟು ಫಿಫ್ಟೀನ್ ಪೋರ್ಟ್ ಮಾಡಿಬಿಟ್ವಿ ಆಲ್ರೆಡಿ. ಏನಕ್ಕಂದ್ರೆ ಅವ್ರಿಗೆ ಪ್ರಾಬ್ಲಮ್ ಏನಾಗ್ತಿದೆ, ಎಲ್ಲದು B S N two G ನೆಟ್ವರ್ಕಲ್ಲಿ ಏನಿದೆ ಟೋಟಲ್ ಆಗಿ ನಿಮಗೆ ನೆಟ್ವರ್ಕ್ ಇಶ್ಯೂನೇ. ಈಗ ಆಲ್ರೆಡಿ ಎಲ್ಲರೂ ಈಗ ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ಹೆಂಗಾದ್ರು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಪರ್ಸೆಂಟ್ ಈಗ ಬಿ ಎಸ್ ಎನ್ ಇರೋರೆಲ್ಲ ಜಿಯೋಗೆ ಪೋರ್ಟ್ ಆಗಿದ್ದಾರೆ.
ಬಿ ಎಸ್ ಎನ್ ಎಲ್ ಇದ್ದಿದ್ದು ಏರ್ಟೆಲಿಗೆ ಆಗ್ತಾ ಹೋಗುತ್ತೆ.
ಈ ಥರ ಮತ್ತೆ ಇಶ್ಯೂ ಬಂದು ಮತ್ತೆ ಇನ್ನು ಒನ್ ಮಂತಲ್ಲಿ ಇದೇ ಕಂಟಿನ್ಯೂ ಆದರೆ ಹೆಚ್ಚು ಕಮ್ಮಿ ಒಂದು ninety ninety percent hundred percent ಆಗೇ ಆಗ್ತದೆ. ಕಮ್ಮಿ ಅಂದರೆ ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಒಂದು ಹದಿನೈದು ದಿವಸಕ್ಕೆ ಒಂದ್ಸಲ ರೀಚಾರ್ಜ್ ಮಾಡ್ಕೊಂಡ್ಬಿಡ್ತಿದ್ವಿ. ಈಗ ಆವ್ರೇಜ್ ಈಗ ಒಂದು ಮಂತಿಗೆ ಹೆಚ್ಚು ಕಮ್ಮಿ ಒಂದು ಹತ್ತು ಸಾವಿರ ಹೋಗೋದೇ ದೊಡ್ಡ ವಿಷಯ ಆಗಿದೆ.
ಇಲ್ಲಿ ಟವರ್ನ ನಿರ್ಮಾಣ ಆಗಿದೆ. ಸುಮಾರು ವರ್ಷದಿಂದ B S N L tower ಇದೆ. ಆದರೆ ಕರೆಂಟ್ ಹೋದರೆ ಈ ಹಳ್ಳಿಗೆ ಯಾವುದೇ ನೆಟ್ವರ್ಕ್ ಕೂಡ ಸಿಗೋದಿಲ್ಲ.
ಅದು ನೆಟ್ವರ್ಕೇ ಇಲ್ಲ. ಏನು ವಾರದ ಮೂರು ದಿವಸ ಕೆಲಸ ಮಾಡೋಕ್ಕಾಗಲ್ಲ.
ರಿಟೇಲರ್ ಅಂತ ಹೇಳಿ.
ನಾವು ಎಫ್ ಟಿ ಟಿ ಎಚ್ ಹಾಕ್ಸ್ಕೊಂಡಿದ್ದೀವಿ, ಆದರೂ ಕೆಲಸ ಮಾಡೋಕ್ಕಾಗಲ್ಲ. ಇದು ಮತ್ತಿ ಮನೆ, ಹೊಸನಗರ ತಾಲೂಕು ಮತ್ತಿ ಮನೆ. ಏಳರಿಂದ ಎಂಟು ಸಾವಿರ ರೂಪಾಯಿ ಆಗ್ತಿತ್ತು, ಈಗ ಒಂದರಿಂದ ಎರಡು ಸಾವಿರ ರೂಪಾಯಿ ಮಾಡೋಕ್ಕಾಗ್ತಾಯಿಲ್ಲ.
ಸಿಮ್ ಸೇಲ್ ಮಾಡ್ತಾ ಇದ್ವಿ, ಅದು ಮಾಡೋಕ್ಕಾಗ್ತಾ ಇಲ್ಲ. ಪ್ರಾಬ್ಲಮ್ ಅಂದರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್. ಏನಾದರೂ ಎಮರ್ಜೆನ್ಸಿ ಇದೆ ಅಂದರೆ ಮೊದಲಿಗಿಂತನೂ ಈಗ ಟೆಲಿಗ್ರಾಮ್ ಕೊಡೋದಕ್ಕಿಂತನೂ ಕಷ್ಟ ಆಗುತ್ತೆ ನಮಗೆ. ಪೋಸ್ಟಲ್ ಡಿಪಾರ್ಟ್ಮೆಂಟೇ ಪರವಾಗಿಲ್ಲ ಅನಿಸುತ್ತೆ network B S N L ನೆಟ್ವರ್ಕಿಗಿಂತ. ಒಂದ ಸರಿ ಮಾಡಿ, ಇಲ್ಲ ಪೂರ್ತಿ ತೆಗೆದೇ ಹಾಕಿಬಿಡಿ, ನಮ್ಗೆ ರಗಳೇನೇ ಇಲ್ಲ. ಅವಾಗ ನೆಟ್ವರ್ಕ್ ಇಲ್ಲ ಅಂತಲೇ ಅಂದ್ಕೊಂಡ್ಬಿಡ್ತೀವಿ. ಈ ಅರ್ಧಂಬರ್ಧ ಆಗಿ ಅರ್ಜೀವ ಆಗಿರೋದಕ್ಕಿಂತ ಒಂದು ಇದೆ ಅಥವಾ ಇಲ್ಲ, ಎರಡರಲ್ಲಿ ಒಂದಾದರೆ ಪರವಾಗಿಲ್ಲ.
ಕೊಲ್ಲೂರಿಗೆ ಸಾಗುವಾಗ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕಂಡು ಬರ್ತಕ್ಕಂತಹ ಅಭಿವೃದ್ಧಿ ಆಗಿರ್ತಕ್ಕಂತಹ ಊರು ಸಂಪೆಕಟ್ಟೆ. ಇಲ್ಲೂ ಕೂಡ ಬ್ಯಾಂಕ್, ಪೋಸ್ಟ್ ಆಫೀಸ್, ಸರ್ಕಾರಿ ಶಾಲೆಗಳು, ಸರ್ವ ಸೌಲಭ್ಯಗಳೂ ಕೂಡ ಇದ್ದಾವೆ, ನೆಟ್ವರ್ಕ್ ಒಂದನ್ನು ಹೊರತುಪಡಿಸಿ.
ನಾವು ಸಂಪೇಟೆ ರಿಟೇಲರ್.
ಈ ವೀಕ್ಲಿ ಐವತ್ತು ಸಾವಿರ ಕಲೆಕ್ಷನ್ ಆಗ್ತಿತ್ತು ಮೊದಲು. ಈಗ ನೆಟ್ವರ್ಕ್ ಪ್ರಾಬ್ಲಮಿಂದ ಕಲೆಕ್ಷನ್ನೇ ಇಲ್ಲ. ವೀಕ್ಲಿ ಒಂದು ಹತ್ತು ಸಾವಿರ ಆಗುತ್ತೆ. ಕರೆಂಟ್ ಇಲ್ಲ ಅಂದರೂ ನೆಟ್ವರ್ಕ್ ಇರೋಲ್ಲ. ಮತ್ತು ಸಿಮ್ ನಮ್ಮ ಫ್ರಾಂಚೈಸಿಯವ್ರು ಸಿಮ್ ಸೇಲ್ ಮಾಡಿ ಅಂತಾರೆ. ಇಲ್ಲಿ ಸಿಮ್ ತಗೊಳೋರು ಇಲ್ಲ, ಮತ್ತು ಈಗ ಎಲ್ಲ ಪೋರ್ಟ್ ಮಾಡೋಕ್ಕೆ ಬೇರೆ ನೆಟ್ವರ್ಕಿಗೆ ಇದು ಮಾಡ್ತಾ ಇದ್ದಾರೆ ಇರೋ ಸಿಮ್ಮನ್ನು. ನೆಟ್ವರ್ಕ್ ಪ್ರಾಬ್ಲಮಿಂದ ಸ್ವಲ್ಪ ಸರಿ ಮಾಡಿಕೊಡಿ ಅಂತ ಕೇಳ್ಕೊಳ್ತೀವಿ ನಾವು.
ಅಲ್ಲ, ಕಂಪ್ಲೇಂಟೇ ಅದು, ಇರೋ ಕಂಪ್ಲೇಂಟೇ ಅದು. ಕರೆಂಟ್ ಹೋದರೂ ಕೂಡ ಅದು ನೆಟ್ವರ್ಕೇ ಹೋಗ್ಬಿಡುತ್ತೆ. ಮತ್ತು ನೆಟ್ವರ್ಕ್ ಹೋದರೆ ಒಂದೊಂದು ವಾರ ಬರಲ್ಲ ಇಲ್ಲಿ. ಪ್ರಾಬ್ಲಮ್ ಗೊತ್ತಲ್ಲ ಸರ್, ಅದೇ ರೆಗ್ಯುಲರ್ ಪ್ರಾಬ್ಲಮ್ ಇರೋದೇ ಅದು ಇಲ್ಲಿ. ಇವಾಗ ನಿನ್ನೆ ಮೊನ್ನೆ ಫಸ್ಟ್ ಪ್ರಾಬ್ಲಮ್ ಅಲ್ಲ, ನೆಟ್ವರ್ಕ್ ಪ್ರಾಬ್ಲಮೇ ಫಸ್ಟಿಂದ ಇಲ್ಲಿರೋದು.
ಅದ್ಭುತ ಪ್ರವಾಸಿ ತಾಣವಾಗಿದೆ ನಿಟ್ಟೂರು. ಇಲ್ಲೂ ಕೂಡ ಪ್ರಮುಖ ಸಮಸ್ಯೆ B S N L network. ಸರ್ವ ಸೌಲಭ್ಯಗಳು ಕೂಡ ಇದ್ದಾವೆ, ಆದರೆ B S N L network ಇಲ್ಲದೆ ಹಲವಾರು ಜನ ಪರದಾಡುವಂತಾಗಿದೆ.
ತುಂಬ ಸಿಮ್ಗಳು ಹೋಗ್ತವೆ ಇಲ್ಲಿ. ಕಸ್ಟಮರ್ ತುಂಬ B S N B S N L running ಇರೋದಿಲ್ಲ ಎಲ್ಲ ಎಲ್ಲ ಕಡೆಗೂ.
ಅಲ್ವಾ? ಹಾಂ.
ಹೌದು, ಬಿ ಎಸ್ ಎನ್ ಎಲ್ ಸರಿಯಾಗಿಲ್ಲ. ನೆಟ್ವರ್ಕ್ ತ್ರೀ ಜಿ ಬಂದರೆ ಟೂ ಜಿ ಬರಲ್ಲ, ಟೂ ಜಿ ಬಂದರೆ ತ್ರೀ ಜಿ ಬರಲ್ಲ.
B S N L ಅಲ್ಲ, B S N L
ಆಲ್ಮೋಸ್ಟ್ ಬೇಸಿಕ್ ಮೊಬೈಲ್ ಇಟ್ಕೊಳ್ಳೋದೆಲ್ಲ ಎಲ್ಲರದ್ದು ನೆಟ್ವರ್ಕೇ ಬರಲ್ಲ.
ಹ್ಞೂ
B S N L ದೊಡ್ಡ ಪ್ರಾಬ್ಲಮ್.
ಕರೆಂಟ್ ಹೋದರೆ ನೆಟ್ವರ್ಕ್ ಹೋಗುತ್ತೆ, ಕರೆಂಟ್ ಇದ್ದರೆ ನೆಟ್ವರ್ಕ್ ಇಲ್ಲ. ಕರೆಂಟ್ ಇದ್ರೆ ಮಾತ್ರ ನೆಟ್ವರ್ಕ್. ಕರೆಂಟ್ ಒಂದು ಅರ್ಧ ಗಂಟೆ ಹೋಯ್ತು ಅಂದ್ರೆ ನೆಟ್ವರ್ಕ್ ಹೋಗುತ್ತೆ. ಅಲ್ಲ, ಸಿಮ್ ಈಗ ಕೊಡ್ತೀನಿ ಅಂತ ಹೋದ್ರೆ ನಿಮ್ಗೆ ನೆಟ್ವರ್ಕೇ ಕರೆಕ್ಟಾಗಿ ಕೊಡಿಲ್ಲ.
ಈಗ ಎಂತ ಗೊತ್ತಾ, ಕೆಲವೆಲ್ಲ ಪೋರ್ಟ್ ಮಾಡ್ಕೊತಾರೆ.
ನೆಟ್ವರ್ಕ್ ಫಸ್ಟ್ ಕರೆಕ್ಟಾಗಿ
ಹಾಂ,
ಅಂದರೆ ಬಿ ಬಿ ಎಸ್ ಎನ್ ಇಂದ ಏರ್ಟೆಲಿಗೆಲ್ಲ ಪೋರ್ಟ್ ಮಾಡ್ಕೊತಾರೆ ಕೆಲವರು,
ಕೊಟ್ಕೊಳ್ಳಿ, ಆಮೇಲೆ ನೀವು ಸಿಮ್ ಕೊಡಿ ಅಂತಾರೆ. ಹ್ಞೂ ಬಿ ಎಸ್ ಎನ್
ನೆಟ್ವರ್ಕ್ ಇಲ್ಲ.
ಇಲ್ಲ ಅಂತ.
ಎಲ್ ಇಂದ ಅದರ್ ನೆಟ್ವರ್ಕಿಗೆ ಹೋಗೋರೇ ಜಾಸ್ತಿ ನೆಟ್ವರ್ಕ್ ಕೊಡೋ ಟೈಮಲ್ಲಿ.
ಇದು ಹಂಗೆ ನಮ್ದು ಹಂಗೆ ಆಗಿದೆ, ಮಾಡಿದ್ದೀವಿ ಅದು
ಹೌದು, ಇವ್ರು ಬಿ ಎಸ್ ಎನ್ ಎಲ್ ಇತ್ತು ಅವ್ರದ್ದು.
ಹ್ಞೂ ಹ್ಞೂ ಹ್ಞೂ
ಅವ್ರು ತುಂಬ ಒಂದು ಹತ್ತು ಹದಿನೈದು ವರ್ಷದಿಂದ ಯೂಸ್ ಮಾಡ್ತಿದ್ದಾರೆ.
ಸ್ಟಾರ್ಟಿಂಗೇ
ಹೌದು, ಆ ಸಿಮ್ಮನ್ನು ಏರ್ಟೆಲಿಗೆ ಪೋರ್ಟ್ ಮಾಡಿದ್ದಾರೆ ಅವರು.
ಹಾಂ, ಸ್ಟಾರ್ಟಿಂಗೇ ಬಿ ಎಸ್ ಎನ್ ಎಲ್ ಇತ್ತು.
ನಾನೇ ಮಾಡಿಕೊಟ್ಟಿದ್ದು,
ಇವಾಗ
ಹ್ಞೂ ನೆಟ್ವರ್ಕ್ ಇಲ್ಲ.
ನಾನೇ ಮಾಡಿಕೊಟ್ಟಿದ್ದು. ಹೌದು, ನೆಟ್ವರ್ಕ್ ಇಲ್ಲ, ಪ್ರಾಬ್ಲಮ್ ನೆಟ್ವರ್ಕ್ ಇಲ್ಲ ಅಷ್ಟೇ. ಸಿಮ್ ಸೇಲ್ ಮಾಡಿ ಟಾರ್ಗೆಟ್ ಕೊಡ್ತೀನಿ, ಏನು ಮಾಡಿ ದಿವಸಕ್ಕೆ ಒಂದು ನಾಲ್ಕೈದು ಖಾಲಿ ಮಾಡ್ತೀನಿ.
ಹಾಂ, ನೆಟ್ವರ್ಕ್.
ಸಿಮ್ ಕೊಡೋಕೆ ಹೋದರೆ ನಿಮ್ಮ ನೆಟ್ವರ್ಕ್ ಕರೆಕ್ಟಾಗಿ ಫಸ್ಟ್ ಸರಿ ಮಾಡ್ಕೊಳ್ಳಿ, ಆಮೇಲೆ ಸಿಮ್ ಕೊಡ್ತೀವಿ ಅಂತ.
ನಮ್ಮದು ಮೊದಲಿಂದ ಒಂದು ಮಾಡ್ಬೇಕು.
ಹಾಂ, ಹೊಸನಗರ ಹೋದರೂ ಆಗ್ತಾ ಇಲ್ಲ ಈಗ
ಆರು ಒಂದು
ಹಾಂ
ಡೂಪ್ಲಿಕೇಟ್ ಸಿಮ್ಮಿನ ವ್ಯವಸ್ಥೆ.
ಅಂದರೆ ಹಳ್ಳಿಲೆಲ್ಲ ಬ ಬೇಕಾಗುತ್ತೆ
ಹಾಂ, ಡೂಪ್ಲಿಕೇಟ್ ಅದು.
ಈಗ duplicate ಸಿಮ್ಮಿಗೆ ಸಾಗರ ಹೋಗ್ಬೇಕು, ಇಲ್ಲ ತೀರ್ಥಹಳ್ಳಿ ಹೋಗ್ಬೇಕು.
B B S N L.
ಇಲ್ಲಿ ವ್ಯವಸ್ಥೆನೇ ಇಲ್ಲ.
ಹಾಂ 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 ಹಾಗೆ.
Hosanagara B S N L office ಇದೆ ಅಂತ ನಾವು ಕಳಿಸೋದು, ಅವ್ರು ಮತ್ತೆ ರಿಟರ್ನ್ ಬರ್ತಾರೆ.
ಹಾಂ,
ಹೊಸನಗರದಲ್ಲಿ ಮಾಡೋದಿಲ್ಲ.
ಹೊಸನಗರ ಮಾಡಲ್ಲ.
ಹೌದು ಹೌದು.
ಸಾಕಷ್ಟು ಅರಣ್ಯ ನೈಸರ್ಗಿಕ ಸಂಪತ್ತನ್ನು ಹೊಂದಿದೆ ಈ ಯಡೂರು ಕೈಮರ. ಇಲ್ಲೂ ಕೂಡ ಶೇಕಡ ತೊಂಬತ್ತು ಪ್ರತಿಶತ ಬಿ ಎಸ್ ಎನ್ ಎಲ್ ಸಿಮ್ಮನ್ನೇ ಬಳಸುತ್ತಿದ್ದಾರೆ.
ನೆಟ್ವರ್ಕ್ ಸರಿ ಇಲ್ಲ,
ನೆಟ್ವರ್ಕ್ ಸರಿ ಇಲ್ಲ, ಹಾಗಾಗಿ ಕರೆನ್ಸಿ ಹಾಕದೆ ಹಾಗೆ ಉಳ್ಕೊಂಡು. ಇಲ್ಲಾದರೆ ಹತ್ತು ಸಾವಿರ ಸಾಕಾಗೋದಿಲ್ಲ ವಾರಕ್ಕೆ.
ಸಿಮ್ಮನ್ನು ಹೋಗಲ್ಲ, ಸಿಮ್ಮೆ ಕೊಡ್ಲಿಕ್ಕೂ ಬರ್ತಾ ಇಲ್ಲ ಇವಾಗ. ನೆಟ್ವರ್ಕ್ ಇಲ್ಲ, ಎಲ್ಲ ಪೋರ್ಟ್ ಆಗ್ತಾ ಇದ್ದಾರೆ ಏರ್ಟೆಲ್ಗೆ. ಹಾಂ, ಮುಂಚೆ ಹತ್ತು ಹೋಗ್ತಿತ್ತು, ಹತ್ತು ಇಪ್ಪತ್ತು ಹೋಗ್ತಿತ್ತು, ಇವಾಗ ಬರೀ ಐದು ಸಾವಿರ ಹೋಗುತ್ತಷ್ಟೆ. ಅಯ್ಯೋ, ಹರೀಶ್ ಅವರಿಗೆ ಎಲ್ಲರಿಗೂ ಹೇಳಿ ಹೇಳಿ ಸಾಕು ಹಿಡಿದೋಯ್ತು. ಯಾರು ಏನು ಇಂಪ್ರೂವ್ನೇ ಮಾಡಲ್ಲ.
ಟೋಟಲಿ ಬಿ
ಕರೆಂಟ್ ಹೋದ ತಕ್ಷಣ ಕ ಹೋಗ್ಬಿಡತ್ತೆ, ನೆಟ್ವರ್ಕ್ ಇಲ್ಲ.
ನೆಟ್ವರ್ಕ್ ಇರಲ್ಲ.
ಇನ್ನು ಈ ತೀರ್ಥಹಳ್ಳಿ ಹೊಸನಗರದ ಮುಖ್ಯ ಪಟ್ಟಣದ ಕತೆ ಕೇಳೋದೇ ಬೇಡ.
ಫಸ್ಟ್ ಆಫ್ ಆಲ್ ಆಗಿ B S N L ನೆಟ್ವರ್ಕೇ ಸರಿ ಇಲ್ಲ. ಅಂದರೆ ಒಂದಿನ ಇರುತ್ತೆ, ವಾರದಲ್ಲಿ ಎರಡು ದಿನ ಇರುತ್ತೆ. ಬೆಳಗ್ಗೆ ಹೋದರೆ ಸಂಜೆ ಐದು ಗಂಟೆ ಆದರೂ ಬರಲ್ಲ. ಇವರ ಕಸ್ಟಮರ್ ನಮ್ಮ ಇಲ್ಲಿ ಬರೋರೆಲ್ಲ ಆಲ್ಮೋಸ್ಟ್ ಹಳ್ಳಿ ಕಸ್ಟಮರ್. ಅವರೆಲ್ಲ ಇವತ್ತು ನಮ್ಮ ಸಿಮ್ ಸರಿ ಇಲ್ಲ, ಸಿಮ್ ಸರಿ ಇಲ್ಲ ಅಂತ ಅವರಿಗೆ ಬಂದು ನಮ್ಮ ಹತ್ರ ಮೊಬೈಲ್ ಹಿಡ್ಕೊ ಬರ್ತಾರೆ. ನಾವು ಫಸ್ಟಿಗೆ ನಮ್ಮ ಡೆಮೋ ನೋಡ್ಕೊಂಡ್ರೆ ಗೊತ್ತಾಗುತ್ತೆ B S N L SIM network ಇಲ್ಲ ಅಂತ. ಇಲ್ಲ ಅಂದರೆ ನೀವು ಆಫೀಸಿಗೆ ಹೋಗಿ ಡೂಪ್ಲಿಕೇಟ್ ತೊಗೊಳ್ಳಿ ಅಂತ ಹೇಳ್ಬೇಕು. ಮತ್ತು ಮೇಯ್ನ್ ಏನಂದರೆ ಅದೇ ಈ ವ್ಯಾಲಿಡಿಟಿ ಒಂದು ತೆಗ್ದಿದ್ರ, ಕರೆಂಟ್ ಹೋದರೆ ನೆಟ್ವರ್ಕ್ ಇರಲ್ಲ.
ಹಂಗೆ ಬರೋದು.
ಹನ್ನೆರಡು ಗಂಟೆಯಿಂದ ಆರು ಗಂಟೆ ತನಕ ನೆಟ್ವರ್ಕ್ ಇರಲ್ಲ, ಕರೆಂಟ್ ಇರಲ್ಲ.
ಈಗ ಬಿಸಿ ಇರೋದಲ್ಲ, ಅದಕ್ಕೆ ಟೆಂಡರ್ ಇದೆ.
ಅದಕ್ಕೆ ಪರ್ಯಾಯ ಏನಾರ ಮಾಡಿಕೊಡ್ಬೇಕು. ಫೈವ್ ಜಿ ಸಿಮ್ ಕೊಟ್ಟಿರ ಎಲ್ಲ ಕೇಳ್ತಾರೆ ಫೈವ್ ಜಿ ಸಿಮ್ ವರ್ಕಿಂಗ್ ಆಗುತ್ತೆ ಅಂತ. ವರ್ಕಿಂಗ್ ತ್ರೀ ಜಿಯಲ್ಲೇ ಆಗುತ್ತೆ, ಇನ್ನು ತ್ರೀ ಜಿ ಅಂತ ಕರ್ಮ, ಟೂ ಜಿಯಲ್ಲೂ ಆಗಲ್ಲ. ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಅಂತ ಹೇಳುತ್ತೆ. ಈಗ ಅರ್ಜೆಂಟ್ ಯಾರೋ ಒಬ್ಬರು ಸತ್ತೋಗಿದಾರೆ ಅಂತ ತಿಳ್ಕೊಳ್ಳಿ, ಅವ್ರಿಗೆ ಒಂದು ಫೋನ್ ಮಾಡ್ಬೇಕಂದ್ರೆ ಈ ಬಸ್ ಬೇಡ, ದೂರ ಬೇಡ, ಇಲ್ಲಿಂದ ಹತ್ತು ಕಿಲೋಮೀಟರ್ ದೇವಂಗಿ ಬಸವನಿ ಅವರಿಗೆಲ್ಲ ಫೋನ್ ಮಾಡಿದ್ರೆ ಇನ್ನು ಆರು ಗಂಟೆ ಮೇಲೆ ಫೋನ್ ಮಾಡ್ಬೇಕಾದ್ರೆ ಬೆಳಗ್ಗೆ ಸತ್ತೋಗಿದ್ರೆ. ಇಲ್ಲ ಸೀರಿಯಸ್ ಆಗಿ ಈಗ ಯಾರೋ ಈಗ ನಮ್ಮ ರಿಲೇಷನ್ ಯಾರೋ ಕಸಿನೋ ಇಲ್ಲ ನಮ್ಮ ಸ್ನೇಹಿತರು ಯಾರೋ ಒಂದು ಆಕ್ಸಿಡೆಂಟ್ ಆಗಿ ಬಿದ್ದಿದ್ದಾರೆ, ಅವ್ನ ಮನೆ ವಿಷಯ ತಿಳಿಸ್ಬೇಕಂದ್ರೆ ನಾವು ಇಲ್ಲಿಂದ ಮೂವತ್ತು ಕಿಲೋಮೀಟರ್ ಹೋಗಿ ಹೇಳಿ ಬರ್ಬೇಕಾಗತ್ತೆ.
ಕರೆಂಟ್ ಇದ್ರೆ ಮಾತ್ರ.
ನೆಟ್ವರ್ಕ್ ಇರಲ್ಲ, ಬೇರೆ ಯಾವುದೂ ಇಲ್ಲ ಅಲ್ಲಿ.
ಅಲ್ಲಿ ಬೇರೆ ಯಾವುದೋ ನೆಟ್ವರ್ಕ್ ಇರೋದು.
ಓ ಟಿ ಪಿ ಈಗ ಜನ್ರೇಟ್ ಈಗ ಆಧಾರ್ ಕೆ ವೈ ಸಿ ಮಾಡ್ತೀವಿ, ಓ ಟಿ ಪಿ ಇಲ್ಲಿ ಕಳಿಸಿರ್ತೀವಿ.
ಬಂದೇ ಇಲ್ಲ.
ಈಗ ಏರ್ಟೆಲ್ ಜಿಯೋ ಆದರೆ ತಕ್ಷಣ ಬರುತ್ತೆ, ನಾವು ಇಲ್ಲೇ ನೋಡಿ ಅಪ್ಲೋಡ್ ಮಾಡಿ. ಆ B S N L ಅದು ಬರೋದೇ ಇಲ್ಲ, ಮೂರು ಸತಿ ಸ್ವಿಚ್ ಆಫ್ ಮಾಡಬೇಕು. ಅದೇ ಆ್ಯಂಡ್ರಾಯ್ಡಿಗೆ ಹಾಕಿದ್ರೆ ಬರಲ್ಲ, ಅಲ್ಲಿಂದ ತೆಗೆದು ಕೀಪ್ಯಾಡಿಗೆ ಹಾಕಬೇಕು. ಕೀಪ್ಯಾಡಿಗೆ ಹಾಕಿ ನೋಡಿ ಎರಡು ಸತಿ ಸೆಟ್ ಮಾಡಿಕೊಂಡು ಯು ಪಿ ಎನ್ ಸೆಟ್ ಮಾಡಿಕೊಂಡು ಮೆಸೇಜ್ ಸೆಂಟರ್ ನಂಬರ್ ನೋಡಿ ನೂರೆಂಟು ಪ್ರಾಬ್ಲಮ್. ಅದಕ್ಕೆ ಆಲ್ಮೋಸ್ಟ್ ಎಲ್ಲ ನಾವು ಫೋಟೋ ಹಾಕ್ತೀವಿ ಫೋಟೋ ಹಾಕ್ತೀವಿ.
ಅದೆಲ್ಲ ಟೈಪ್ ಆಗ್ತಾ ಇದೆಯಾ?
ಈಗ ಅಂದರೆ ಏಯ್ಟಿ ಪರ್ಸೆಂಟ್ ಆಗಿದೆ. ಇನ್ನೂ ನೀವು ಸರಿ ಮಾಡಲಿಲ್ಲ ಅಂದರೆ.
ಈಗ ದೂರವಾಣಿ ಸಂಪರ್ಕದ ವಿಚಾರವಾಗಿ ಇವತ್ತು ಈಗ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರಾದಂಥ ಯಡೂರು ಸುರೇಂದ್ರ ಅವರು ಮಾತಾಡ್ತಾ ಇದ್ದೀನಿ. ಏನಿವತ್ತು ತಾಲೂಕಾದ್ಯಂತ ಹೇಳಬೇಕು ಅಂದರೆ ದೂರವಾಣಿ ಸಂಪರ್ಕದ ಮೂಲೆ ಮೂಲೆಯಲ್ಲಿ ಸಮಸ್ಯೆ ಇದೆ. ಈಗ ಗ್ರಾಮ ಆಗಿರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು, ಹೋಬಳಿ ಆಗಿರ್ಬೋದು, ತಾಲೂಕಾಗಿರ್ಬೋದು, ಭಾರಿ ವರ್ಷಗಳಿಂದ ಬರ್ತಾ ಇರುವಂಥ ಒಂದು ಸಮಸ್ಯೆ ಇದು ದೂರವಾಣಿದು. ಇವತ್ತು ನಿನ್ನೆದಲ್ಲ, ಹಿಂದಿನಿಂದಲೂ ಬರ್ತಾ ಇದೆ. ಹಿಂದೆ ಒಂದು ವರ್ಷದ ಹಿಂದೆ ಎಷ್ಟೋ ಟವರು ಇಡೀ ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದೆ ಅಂತ ಹೇಳಿದ್ದಾರೆ. ಆದರೆ ಇವತ್ತಿನವರೆಗೂ ಎಲ್ಲೆಲ್ಲಿ ಯಾವ್ಯಾವ ಟವರು ಬಂದಿದ್ದಾವೆ ಅನ್ನೋದು ಇಂದಿಗೂ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಎಷ್ಟೋ ಹಳ್ಳಿಗಳಲ್ಲಿ ನಮಗೆ ರಕ್ಷಣಾ ವೇದಿಕೆಯಿಂದ ಹೋರಾಟ ಮಾಡಿ ದೂರವಾಣಿ ಸಂಪರ್ಕ ಇಲ್ಲ, ನೆಟ್ವರ್ಕ್ ಇಲ್ಲ. ಯಾಕೆ ಅಂದರೆ ನಮ್ಮ ಮಕ್ಕಳು ಓದ್ತಾ ಇದ್ದಾರೆ, ಅವ್ರಿಗೆ ಓದೋದಕ್ಕೆ ಸಮಸ್ಯೆ ಆಗ್ತಾ ಇದೆ. ಹಾಗಾಗಿ ನಮಗೆಲ್ಲರೂ ನೆಟ್ವರ್ಕ್ ಇದ್ದರೆ, ಇಲ್ಲ ಉದ್ಯೋಗ ಮಾಡೋರು ಬೆಂಗಳೂರಿಂದ ಬಂದು ಉದ್ಯೋಗ ಮಾಡೋರಿಗೆ ನೆಟ್ವರ್ಕ್ ಇದ್ದರೆ ಇಲ್ಲೇ ಮನೇಲೇ ಕೂತು ಕೆಲಸ ಮಾಡಬೇಕು, ಅದಕ್ಕೆ ನಮಗಿಲ್ಲಿ ಅವಕಾಶ ಇಲ್ಲದೆ ಆಗಿದೆ, ಅದಕ್ಕೆ ನೀವು ಹೋರಾಟ ಮಾಡಿ ಅಂತ ನಮಗೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಸುಮಾರು ಜನ ಹಳ್ಳಿ ಹಳ್ಳಿಲೂ ಫೋನ್ ಮಾಡಿ ಕರೆ ಕೊಡ್ತಾ ಇದ್ದಾರೆ. ಅದೇ ರೀತಿ ದೂರವಾಣಿ ಸಂಪರ್ಕಕ್ಕೂ ಎಷ್ಟೋ ಟವರ್ಗಳನ್ನು ತಂದಿದ್ದೀವಿ ಜಿಲ್ಲೆಗೆ ಅಂತ ಹೇಳಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಟವರ್ನ ಏನು ದೂರವಾಣಿ ಸಂಪರ್ಕ ಟವರ್ಗಳು ಹಳ್ಳಿಲಿ ಆಗ್ತಾ ಇಲ್ಲ.
ಇಲ್ಲ ದೂರವಾಣಿ ಕೇಂದ್ರದಿಂದ ಏನೋ ನಿಧಾನ ಆಗ್ತಾ ಇದೆಯೋ, ಇಲ್ಲ ಅದಕ್ಕೆ ಬರ್ತಾ ಇರೋ ಮೆಟೀರಿಯಲ್ಸು ನಿಧಾನ ಆಗ್ತಾ ಇದೆಯೋ, ಇಲ್ಲ ಎಲ್ಲೋ ಒಂದು ಕಡೆ ಜಾಗದ ಕೊರತೆ ಇದೆಯೋ, ಇಲ್ಲ ಜಾಗಕ್ಕೆ ಎನ್ ಒ ಸಿ ಸಿಗ್ತಾ ಇಲ್ವೋ ಏನೋ ಗೊತ್ತಿಲ್ಲ. ಆದರೆ ಒಬ್ಬೊಬ್ಬರು ಒಂದೊಂದು ಸಮಸ್ಯೆ ಹೇಳ್ತಾರೆ. ಒಂದು ಗ್ರಾಮಕ್ಕೆ ಇಲ್ಲಿ ಟವರ್ ಬಂದಿದೆ ಅಂದರೆ ಎಲ್ಲಿ ಟವರ್ ಆಗ್ತಾ ಇಲ್ಲ ಅಂತ ಕೇಳಿದಾಗ ಅವ್ರು ಹೇಳ್ತಾ ಇದ್ದಾರೆ, ಇಲ್ಲ ಸರ್ ಇಲ್ಲಿ ಜಾಗ ನೋಡಿದ್ದಾರೆ, ಜಾಗಕ್ಕೆ ಎನ್ ಒ ಸಿ ಸಿಕ್ಕಿಲ್ಲ, ಫಾರೆಸ್ಟ್ ಒಪಿನಿಯನ್ ಇಲ್ಲ, ಹಾಗಾಗಿ ಮಾಡ್ತಾ ಇದ್ದೀವಿ, ಇನ್ನೂ ಕೆಲಸ ಆಗಿಲ್ಲ, ಇನ್ನು ಒಪಿನಿಯನ್ ಸಿಕ್ಕಿದ ತಕ್ಷಣ ನಾವು ಮಾಡ್ತೀವಿ ಅಂತಾರೆ. ಕೆಲವು ಸಂದರ್ಭದಲ್ಲಿ ಕೆಲವು ಗ್ರಾಮಗಳಿಗೆ ಹೇಳ್ತಾರೆ, ಇಲ್ಲ ಸರ್ ಇದು ಬಂದಿದೆ, ಇನ್ನೂ ಮೆಟೀರಿಯಲ್ಸ್ ಬಂದಿಲ್ಲ, ಮೆಟೀರಿಯಲ್ಸ್ ಬಂದಕ್ಕೂ ಕೆಲಸ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಯಾಕೆಂದರೆ ನನಗೆ ಈಗ ಇನ್ನು ವಾರದ ಹಿಂದೆ ಒಂದು ಫೋನ್ ಬಂತು, ಎಲ್ಲಿ ಹಣಗೇರಿ ಗ್ರಾಮ ಪಂಚಾಯಿತಿ ಇಂದ ಯಾವುದು ಬಸವನಗೆದ್ದೆ, ಬಸವನಗೆದ್ದೆಯಿಂದ ನನಗೆ ಫೋನ್ ಬಂದಿತ್ತು, ಸರ್ ನನಗೆ ಹೊತ್ಕೊಂಡು ಹೋರಾಟ ಮಾಡಬೇಕು, ನೀವು ಸಹಕಾರ ಮಾಡಿ ಅಂತೇಳಿ ರಕ್ಷಣಾ ವೇದಿಕೆಗೆ ಇಂದ ನಮಗೆ ಫೋನ್ ಮಾಡಿದರು. ಹೀಗೆ ನೀವು ಹೋರಾಟ ಮಾಡಬೇಕು, ಈ ರೀತಿ ಆಗಿದೆ, ನಮಗೆ ಟವರ್ ಬರ್ತದೆ ಅಂತ ಹೇಳಿ ಸುಮಾರು ಒಂದು ಆರು ತಿಂಗಳು ಎಂಟು ತಿಂಗಳಾಯಿತು, ಇವತ್ತಿನವರೆಗೂ ಟವರ್ ಬಂದಿಲ್ಲ ಅಂತ. ನಾವು ಹೆಡ್ ಆಫೀಸಿಗೆ ಏನು ಆ ಟವರ್ ಇನ್ಚಾರ್ಜ್ ಇದ್ದಾರೋ ಅವ್ರಿಗೆ ಫೋನ್ ಮಾಡಿ ಕೇಳಿದೆ ನಾನು, ಸರ್ ಹಿಂಗಿದೆಯಂತೆ, ಅಲ್ಲಿ ಟವರ್ ಇಲ್ಲಂತೆ, ಓದೋದಕ್ಕೆ ಮತ್ತು ಇನ್ನೊಂದಕ್ಕೆ ಸಮಸ್ಯೆ ಆಗ್ತಾ ಇದೆಯಂತೆ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲ ಸರ್ ಆಲ್ಸಿಗೆ ಬಂದಿದೆ ಮೆಟೀರಿಯಲ್ಸ್ ಎಲ್ಲ, ಅಲ್ಲಿ ಕೆಲಸ ನಡೀತಾ ಇದೆ, ಆದರೆ ಇಲ್ಲಿಗೆ ಬರ್ತದೆ ನೆಕ್ಸ್ಟ್ ಇನ್ನೊಂದು ತಿಂಗಳಲ್ಲಿ ನಾವು ರೆಡಿ ಮಾಡಿಕೊಡ್ತೀವಿ ಅಂತಲೂ ನಮಗೆ ಹೇಳಿದ್ರು. ಆದರೆ ಈಗ ಹೇಳಿ ನನಗೊಂದು ವಾರ ಆಗಿದೆ, ಇನ್ನೂ ಫೋನ್ ಮಾಡಿಲ್ಲ. ಯಾಕಂದರೆ ಒಂದು ತಿಂಗಳು ಟೈಮ್ ಕೊಟ್ಟಿದ್ದಾರೆ, ಹಾಗಾಗಿ ನಾನು ಒಂದು ತಿಂಗಳವರೆಗೂ ಅವಕಾಶ ಕೊಡೋಣ ಅಂತ ಹೇಳ್ತೇನೆ. ಯಾಕೆಂದರೆ ಇವತ್ತು ಹಳ್ಳಿಗಳಲ್ಲಿ ದೊಡ್ಡ ಸಮಸ್ಯೆ ಏನಾಗಿದೆ ಅಂದರೆ ಟವರ್ಗಳದೇ, ದೂರವಾಣಿ ಸಂಪರ್ಕದೇ ಅತಿ ಹೆಚ್ಚು ಸಮಸ್ಯೆ. ಹಾಗಾಗಿ ಅದ್ರ ಬಗ್ಗೆ ಅತಿ ಹೆಚ್ಚಿನ ಗಮನವನ್ನು ಕೇಂದ್ರ ಸರ್ಕಾರ ಆಗಿರ್ಬೋದು, ನಮ್ಮ ಕ್ಷೇತ್ರದ ಜಿಲ್ಲೆಯ ಲೋಕಸಭಾ ಸದಸ್ಯರಾಗಿರ್ಬೋದು ಗಮನದಲ್ಲಿಟ್ಬಿಟ್ಟು ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಗ್ರಾಮಗಳಿಗೆ, ಗ್ರಾಮ ಪಂಚಾಯಿತಿಗಳಿಗೆ, ಹೋಬಳಿಗೆ, ತಾಲೂಕಿಗೆ ಅತಿ ಹೆಚ್ಚು ದೂರವಾಣಿ ಸಂಪರ್ಕವನ್ನು ಕೊಡುವಂಥ ಕೆಲಸ ಆಗಲಿ ಅಂತ ಇವತ್ತು ನಾನು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕೇಳ್ತಾ ಇದ್ದೀನಿ.